ದುಡಿಲೇ ಸಾವುಕಾರ ಆಗ್ಬೇಕು ಅನ್ನೋರು ರಗಡ್ ಮಂದಿ ಅದಾರ. ರೈತರು ದುಡಿದ್ರು ಬೆನ್ನಲ್ಲಿ ಮುರಿಯಾಕತ್ತೇವ. ರೊಕ್ಕಿದ್ದಾಗ ತಗೊಂಡು ಬಾರ್ಗೆ ಅಡ್ಡಾಡೋದು, ರೊಕ್ಕ ಆದ ಗೊತ್ತೇಕನ ಗೌಂಡ್ಯಾರ ಕೈಯಾಗ ಬರ್ತಾರಲ್ಲ ಈಗ, ಹಂಗೆ ಬರ್ತಾರೆ. ಈಗ 10 ವರ್ಷ ಕೊಟ್ಟರೆ ಈಗ ಗೌಂಡ್ಯಾರ ಹೊರಗೆ ಬರ್ತಾರೆ. ಇದ ಸರ್ಕಾರ ಅಲ್ರಿ, ಯಾವ ಸರ್ಕಾರ ಅದು ಬರೀ ಭರವಸೆ ಕೊಡೋದು. ಈಡೇರ್ಸೋರು ಸುಳ್ಳು, ಈಡೇರ್ಸೋರು ಅವ್ರು ಸಾಯ್ತಾರ, ನಾವು ಉಳಿತೀವಿ. ಈಡೇರ್ಸ್ಬೇಕಲ್ಲ. ಪರಿಹಾರ ಏನ್ರಿ? ಹುಬ್ಬಳ್ಳಿ ಅಂತ ಕೈತಿ, ಹುಬ್ಬಳ್ಳಿಗೆ ಹೋಗ್ಬಿಡ್ತಾರೆ. ಈಗ ನಳ್ಳನ್ ಪಗಾರ, ಬಿಸಿಲಿಗೆ ಯಾರು ಬರ್ಬೇಕ? ಬಿಸಿಲು ಕಾಯ್ಬೇಕಲ್ಲ. ಜಿತೇಂದ್ರ ಬ್ಯಾಟ್ರಿ.
ಯಾವ ನೀವೇನ್ ತಂದಿರಿ?
ಹ್ಞೂ, ಸುಳ್ಳ. ಸೌಂತಿಕಾಯಿ ತಂದೇವ್ರಿ.
ಎಷ್ಟು ಎಕರೆ ಐತಿ ನಿಮ್ದು?
ನಂದು ಸೌಂತಿಕಾಯಿ 2 ಎಕರೆ ಹೊಲ ಐತ್ರಿ. 10 ಎಕರೆ 12 ಗುಂಟೆ ರೀ.
10 ಎಕರೆ ಸೌತಿಕಾಯಿ ಹಾಕಿರಿ.
ಹ್ಞೂ ರೀ.
ಉಳಿದ್ರಾಗ ಏನು ಹಾಕಿರಿ?
ಕಡ್ಲಿ ಜೋಳ ಹಾಕ್ಯವ್ರಿ.
ಅದ್ರ ರೇಟ್ ಹೇಗೈತಿ?
ಅದ್ರಾಗ ಇನ್ನೂ ಕಿತ್ತಿಲ್ರಿ, ಅದು ಹಂಗೆ ಐತಿ ಇನ್ನೂ.
ಈಗ ಅದನ್ನ ನೀವು ಏನು ಕಟಾವು ಮಾಡ್ತೀರ, ಅದ್ರ ರೇಟ್
ಇಲ್ಲ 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 ಇಲ್ಲ, ಕಟಾವು ಮಾಡೋದಿಲ್ಲ, ಕೀಳ್ತೇವೆ ಆಳು ಹಚ್ಕೊಂಡು. 5.
ಆಳ ಎಷ್ಟು ಆತ ನಿಮಗೆ?
ಹ್ಞೂ ರೀ.
ಇದಕ್ಕೆ ಆಳ ಹೆಂಗೈತ್ರಿ?
ಇದಕ್ಕೆ 300 ರೂಪಾಯಿಗೆ ಒಂದು ಆಳು ರೀ.
300 ಹೆಣ್ಣಾಳ.
ಹೆಣ್ಣಾಳ ಹೆಣ್ಣಾಳ ತೊಗೊಂಡು ಹರಿತೀವಿ. ಇಲ್ಲಿ ಹುಬ್ಬಳ್ಳಿಗೆ ಹೋಗ್ಕಾರಿ, ಹುಡುಕ್ಯಾಡ್ಬೇಕು ದೀಪ ಹಚ್ಚಿ. ಕಾರ್ನೇನು ಹುಬ್ಬಳ್ಳಿ ಸನಿಕ್ ಅದೇವಲ್ರಿ, ಅದು ಆದ ಪ್ರಾಬ್ಲಮ್. ಏನು ಬೇರೆ ದೂರ ಇದ್ದಾರದು ಇದು ನಡಿತೈತಿ. ನಾವು ಅದು ಹೋಗಿ ಅವ್ರನ್ನೇನು ಒಂದತ್ತಿಟ್ಟಂಗೆ ಮಾಡ್ಬೇಕು ಆಳಿಗೆ. ಅದ್ರಾಗ ಒಂದು ಸಿದ್ದರಾಮಯ್ಯ ಫ್ರೀ ಮಾಡ್ಯಾನಲ್ರಿ ಈಗ, ಅವ್ನು ಮೆರೆಸ್ಬೇಕಾಗೈತಿ. ಎದ್ರ ಅನುಕೂಲ ರೀ? ರೈತರು ಬಡ್ಬಗ್ರಷ್ಟ ಬದುಕ್ ಮಕ್ಕ ರೈತರು ಹೆಂಗೆ ಬದುಕೋದು? ನಾವು ಪಡ ಗೆಡಿ ಬಿಡ್ತೇವೆ ಹಂಗಾರೆ ಹೊಲಾನ. ಅವ್ರ ಗೋರ್ಮೆಂಟ್ ಇದ್ದಾರು ತಿಂತಾರೆ, ಗೋರ್ಮೆಂಟ್ ಇಲ್ಲಾರು ತಿಂತಾರೆ. ಎಲ್ಲಾರು ಕೆಡ್ತಾರೆ ರೀ. ನನಗೆ ತೊಂದರೆ ನಾ ಕೆಡುತ್ತಾನೆ. ನೀ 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 ರೈತ, ನೀ ಹೆಂಗೆ ಕೆಡುತ್ತಿ? ಕೆಡ್ತಿಲ್ಲ. ಆಳು ಸಿಗ್ಲಾರ್ಕ ಈಗ ಒಂದು ಆಳಿಗೆ ನಾಲ್ಕು ಆಳು ನಾಲ್ಕು ಮಂದಿ ಒಯ್ದಾಗೈತಿ. ಹಾಂ, ಮುಂಜಾನೆ ಬಂದ್ರಂದ್ರೆ ಸಂಜೆಗೆ ಮತ್ತೆ ಮಧ್ಯಾಹ್ನಕ್ಕೆ ಬಿಡ್ಬೇಕು, ಮಧ್ಯಾಹ್ನ ಬಂದ್ರ ಸಂಜೆಗೆ ಬಿಡ್ಬೇಕು. 200 ರೂಪಾಯಿ ಪಗಾರ, ಮಧ್ಯಾಹ್ನದಿಂದ 200 ರೂಪಾಯಿ, ಮುಂಜಾನೆ ಬಂದ್ರೆ 300 ರೂಪಾಯಿ. ಹಾಂ, ಬರ್ತಾ ಇಲ್ಲ ಅದು ಅಂತನ್ಯಾರ ಕೈಕಾಲು ಬಿದ್ದು ತೊಗೊಂಡು ಹೋಗ್ಬೇಕು ನಾವು.
ಆದ್ರೂ ಆಳ ಬರ್ತಾ ಇಲ್ಲ. ಕಾರಣ ಏನು ಅದಕ್ಕೆ? ಸೊಲ್ಯೂಷನ್ ಬೇಕಲ್ಲ, ಪರಿಹಾರ ಬೇಕಲ್ಲ ಅದಕ್ಕೆ.
ಪರಿಹಾರ ಏನ್ರಿ? ಹುಬ್ಬಳ್ಳಿ ಅಂತ ಕೈತಿ, ಹುಬ್ಬಳ್ಳಿಗೆ ಹೋಗ್ಬಿಡ್ತಾರೆ. ಈಗ ನಳ್ಳನ್ ಪಗಾರ, ಬಿಸಿಲಿಗೆ ಯಾರು ಬರ್ಬೇಕು? ಬಿಸಿಲು ಕಾಯ್ಬೇಕಲ್ಲ. ಬಿಸಿಲು ಕಾಯಿದ್ರೆ ಶರೀರ ಈಗ ಕೋಲ್ಡ್ ಬೇಡ್ತತಿ, ಹೆಣ್ಣು ಬೇಡ್ತತಿ, ಗಂಡು ಬೇಡ್ತತಿ.
ಆರಾಮ್.
ತ್ರಾಸಿಲ್ಲ. ಹಂಗ ಸಾವ್ಕಾರ ಆಗ್ಬೇಕು ಅನ್ನೋದು, ದುಡ್ಡು ಸಾವ್ಕಾರ ಆಗ್ಬೇಕಂತಿಲ್ಲ. ದುಡಿಲೇ ಸಾವ್ಕಾರ ಆಗ್ಬೇಕು ಅನ್ನೋರು ರಗಡ್ ಮಂದಿ ಅದಾರ. ರೈತರು ದುಡಿದ್ರು ಬೆನ್ನಲ್ಲಿ ಮುರಿಯಾಕತ್ತೇವ.
ಮತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ.
ಹಂಗ ಜನಿಮಿತಿಗೆ ಹೇಳ್ತಾರೆ, ಹೆಸರಿಗೆ ಪಬ್ಲಿಕ್ಕಿಗೆ ಮಾತಿಗೆ ಹೇಳ್ತೇವಲ್ಲ ಹಂಗೆ ಹೇಳ್ತಾರ. ಕಡ್ಲಿ ರೇಟ್ ಚಲೋ ಐತ್ರಿ, ಕೈ ಆಳಿಲ್ಲಲ್ರಿ, ಬರಗಾಲ ಬಿದ್ದತಿ. ಎಲ್ಲಿ ಎಲ್ಲಿ ಬರ್ತೈತಿ ಕಡ್ಲಿ ನಿಮ್ಗೆ? ಬರಗಾಲ ಐತಿ, ಎಲ್ಲಿ ಬರ್ತೈತಿ?
ಮಳಿ ಇಲ್ಲ.
ಇಳುವರಿ ಕಡಿಮೆ ಬರ್ತೈತಿ. ಈಗ 8 ಕ್ವಿಂಟಲ್ ಬರೋದು 3 ಕ್ವಿಂಟಲ್ ಬರೋದು, 4 ಕ್ವಿಂಟಲ್ ಬರೋದು, ಅರ್ಧ ಹೊಡ್ತ ಕೊಡ್ತಿಲ್ಲ ರೈತಗೆ. ಮತ್ತೆ ಅದ ಹೊಡ್ತ ಮತ್ತೆ ಹೊಡ್ತ್ರಿ.
ಈಗ ಬರ ಪರಿಹಾರ ಕೊಡತ್ತಾರ.
10 ರೂಪಾಯಿ ಬಂದಿಲ್ರಿ ಈ ಸರ್ಕಾರ ಇರೋ ಮಟ್ಟ. ಹೆಂಗೆ ನೋಡ್ರಿ, ಏನು ಕೊಡಾರಲ್ಲ ರೈತರು. ಬೆನ್ನೆಲ್ ಬಲ್ರಿ ಇವ್ರ, ಮುರಿಯಾರಿ ಇವ್ರ.
ಈ ಸರ್ಕಾರಕ್ಕೆ ಬೈತೀರ ನೀವು? ಅದ ಸರ್ಕಾರ ಎಲ್ಲ ಕೊಡ್ಬೇಕಾಗಿದೆ.
ಎಲ್ಲಿ ಕೊಟ್ಟೈತಿ? ಕೊಟ್ಟಿದ್ ಬೇಕಲ್ಲ.
ಕೊಡಾಕ್ ಬೇಕಲ್ರಿ, 10 ರೂಪಾಯಿ ಕೊಟ್ಟಿಲ್ಲ ಅಲ್ರಿ. ಭಾಗ್ಯಲಕ್ಷ್ಮಿ ಮಾಡೋದು, ಅಕ್ಕಿ ರೇಷನ್ ಕೊಡ್ತೇನೆ ಅಂದ್ರೆ ಅದು ಇಲ್ಲ. ರೈತರಿಗೆ ರೊಕ್ಕ ಕೊಡಾಕತ್ತಿದ್ರು. ಮತ್ತು ದುಡಿಯಕ್ಕೆ ಯಾರು ಬರ್ಬೇಕ್ರಿ? ಯಾರು ಬರೋದು? ಅಕ್ಕಿ ಕೊಟ್ರೆ ಫ್ರೀ ಕೊಟ್ರಂತ ಮುಗ್ದ ಹೋತ್ರಿ. ರೈತರು ಅವ್ರು ಏನೈತಿ ಹೊಲ ಮಾರೋದು ಅವ್ರು. ಮತ್ತೇನ್ರಿ ಮತ್ತೆ ಸಾಕಾಗಿ ಎಷ್ಟು ದಿವಸ ರೀ? ಈಗ ನಾ ತೆಲಿ ಮಾತ್ರ ನನ್ನ ಮಗ ನಾ ಕೊಡ್ಬಾರ್ದಂತ ಐತಿ. ಈಗ ನಂದೈತಿ ರೋಡಿಗೆ ಹೆಚ್ಚಿ ಐತಿ, ಕೊಡ್ಬಾರ್ದಂತ. ನಾಳೆ ನನ್ನ ಮಗ ಬಿಡ್ತಾನ, ಕೊಟ್ಟು ಬಿಡ್ತಾನ.
ಹಗರಾಗದ.
ಹಾಂ,
ಮುಂಜಾನೆ ಧ್ಯಾಯ ಕೆಲಸ ಮಾಡ್ತಾರಂತ.
ಯಾರು ಆಮೇಲೆ ಬಡ್ಡಿ ತಿನ್ಕೊಂತ ಹೋಗ್ಬಿಡ್ತಾರೆ. ಸಾಲಿಕಂದ್ರೆ ಹುಬ್ಬಳ್ಳಿ ಹೊರಕ್ಕೆ ಬರೋದು. ಮತ್ತೆ ರೊಕ್ಕಿದ್ದಾಗ ತಗೊಂಡು ಬಾರ್ಗೆ ಅಡ್ಡಾಡೋದು, ರೊಕ್ಕ ಆದ ಗೊತ್ತೇಕನ ಗೌಂಡ್ಯಾರ ಕೈಯಾಗ ಬರ್ತಾರಲ್ಲ ಈಗ, ಹಂಗೆ ಬರ್ತಾರೆ. ಈಗ 10 ವರ್ಷ ಕೊಟ್ರೆ ಈಗ ಗೌಂಡ್ಯಾರ ಹೊರಗೆ ಬರ್ತಾರೆ. ಬಾರ್ ಬಿಟ್ಟು ಹೊರಗೆ ಬಂದಿಲ್ಲ ಅವಾಗ ರೊಕ್ಕ ಇದ್ದಾಗ. ರೊಕ್ಕಿಜನ್ ರೊಕ್ಕ ಆದ ಗೊತ್ತೇಕಂದ್ರೆ ಸೀದಾ ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕಲ್ಸೋದ
ತನ್ನ ಫಲವತ್ತಾದ ಭೂಮಿ ಮಾರಿ
ಮಾರಿ. ಹೌದ್ರಿ. ಮತ್ತೆ ಈಗ ಆಳ್ ನೋಡ್ರಿ, ಈಗ ನಂದೈತಿ ಈಗ ಸದ್ಯ 2 ಕೂರ್ಗ್ ಹೊಲ ಕಡ್ಲಿ ಐತಿ. ನಾ ಯಾಕೆ ಬಂದೇವು ಅಂತಾರೆ. ನಾ ಇಲ್ಲಿ ಬಂದ ಒಬ್ಬಂಟಿಗೆ ನಾನು ಏ ಮರ ಹಗಲಿ ರಾತ್ರಿ ಕೂಡ 4 ಗಂಟೆಗೆ ಎದ್ದು ತೊಗೊಂಬಂದೆ ನೋಡಂಗ್ರಿ ಇಲ್ಲಿಗ. ನಂದು ನೀ ಹೋಗೋದು, ನಿಂದು ನಾ ಬರೋದು, ಹಂಗೆ ಮಾಡ್ಕೊಂಡು ಮೇಂಟೈನ್ ಮಾಡ್ತಾನೆ. ಆಳಂತಿ ನಾಯಕ್ ಅಂತಾರೆ. ಸರ್ಕಾರ ಉಪಯೋಗ ಇಲ್ಲ ಸರ್ಕಾರ ಇದೆ. ರೈತರಿಗೆ ಅನುಕೂಲ ಮಾಡ್ಬೇಕಾ?
ಯಾವ ಥರ ಅನುಕೂಲ ಆಗ್ಬೇಕು ಹೇಳ್ಬೇಕು ನೀವು.
ಯಾವ ಥರ ಅಂದ್ರೆ ಏನು ಹೇಳ್ರಿ? ಸಾಲಿ ಹುಡುಗ ಎಜುಕೇಷನ್, ಸಾಲಿ ಹುಡುಗಿ ಫ್ರೀ ಮಾಡಿದ್ರೆ ಈಗ ನನ್ನ ಮಗಳು ನನ್ನ ಮಗ ಕಾಲೇಜಿಗೆ ಹೋಗ್ತಾರೆ.
ದವಾಖಾನೆ.
ಈಗ ಬಂದು ಅಂದ್ರೆ ನೆಲ ನಡೀತಾವ, ನಿಂತು ನಿಂತು ತೊಂದ್ರೆ ಆಕತ್ತಲ್ರಿ. ಬಸ್ನ್ಯಾಗ ಫ್ರೀ ಕೊಟ್ಬಿಟ್ರೆ ಎಲ್ಲಾರು ಹೋಗೋದು ಹೋಗೋದು.
ಹೋಗ ಎಡೆಡಕ್ಕೆ ಚಾನ್ಸ್
ಸಾಲಿ ಮಕ್ಳಿಗೆ ನನ್ನ ಮಗಳು ಇದಕ್ಕೆ ಬರ್ತಾಳ ಗೊಪ್ಪ ಗೊಪ್ಪಕ್ಕೆ, ಬರೀ ಏನು ಸಾಕಾಗೈತೆ ಅಪ್ಪಾಜಿ ಅಂತಾಳೆ. ಬರೀ ಸೀಟ್ ಸಿಗೋಂಗಿಲ್ಲ, ನಿಂತ ಬರೋದು ನಿಂತ ಹೋಗೋದು ಮಕ್ಕಳು.
ಎಲ್ಲಾ ಮಹಿಳೆಯರ
ಮಹಿಳೆಯರಿಗೆ ಅವ್ರದ್ದು ಅನುಕೂಲ ಆಗೈತಲ್ರಿ ಫ್ರೀ ಕೊಡೋದ್ರಿಂದ.
ಹಾಂ, ಅವ್ರ ಅನುಕೂಲ ಆದ್ರೆ ಈಗ ನಾವು ಹೆಂಗೆ ಮಾಡಿದ್ರಿ ಹೆಂಗಾರ? ಒಬ್ರದ್ದು ಅನುಕೂಲ ಅನ್ರಿ, ಮತ್ತು ಉಳ್ಕಿದಾರ ಸತ್ತು ಹೋಗ್ಬೇಕು ಹಂಗಾರೆ. ಈಗ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಮಾಡಿದ, ಮತ್ತು ನಾವು ಗಂಡ್ಮಕ್ಳು ಊಟ ಹಾಕಿಲ್ಲ ಯಾರು ಪಾಪ ಜನರಲ್. ಸೇರೆ ರೇಟ್ ಏನು ಬಿಡ್ರಿ, ಅವ್ರು ಅದು ಮಾಮೂಲಿ ಹೆಚ್ಚಾಗೋದ ರೀ. ಅದ ಗೌರ್ಮೆಂಟಿಗೆ ಹೋಗಿ ಮುಟ್ಟೋದ ಅವ್ರು ಮಾಡೋರು ಅದನ್ನ.
500 ರೂಪಾಯಿ ಆದ್ರೂ ಕುಡಿತಾರ ಅವ್ರು.
ಅವ್ರು ಕುಡಿಯಾರ ಅದನ್ನ, ಅದೇನು ಬಿಡ್ತಾರನ್ರಿ ಅದನ್ನ?
ಬರಂಗಿಲ್ರಿ
ಬರಂಗಿಲ್ಲ
ಒಂದ್ ಕ್ವಾರ್ಟರ್ ಸೇರಿ ಕೊಡಿಸ್ಬೇಕು, ಬರ್ಬೇಕು.
ಸರ. ಇದಕ್ಕೊಂದು ಪರಿಹಾರ ಏನಂತ
ಸರ. ಆಳಿ ಕರ್ಕೊಂಡು ಹೋಗ್ಬೇಕಾರ ಇವತ್ತು ರಾತ್ರಿ ಹೇಳಿದ್ವಿ ಅಂದ್ರೆ ಅವ್ರಿಗೆ ಸರಿಯಾಗಿ 100 ರೂಪಾಯಿ ಕೊಡ್ಬೇಕು, ರಾತ್ರಿ ಕೊಡ್ಬೇಕು.
100 ರೂಪಾಯಿ ಕೊಡ್ಬೇಕ್ರಿ.
ಮುಂಜಾನೆ ನಾ ಮನೆಗೆ ಅವ್ನ ಮನೆಗೆ ಹೋಗಿ ಭೇಟಿ ಕೊಡ್ಬೇಕಾರ ಅವಾಗ 100 ರೂಪಾಯಿ ಕೊಡ್ಬೇಕು.
ಮುಂಜಾನೆ
ನೀವು ಹೋಗ್ಬೇಕು ಮನೆಗೆ,
200
ಮನೆಗೆ ಹೋಗಿ ಅವ್ನ ಕರದಿಂದ ಬರ್ಬೇಕಾರ ಅವ 100 ರೂಪಾಯಿ ಇಸ್ಕೊಂಡು ಬರ್ತಾನೆ ನಡಿ ನಿನಗಂತಾನ.
ಡಿಮ್ಯಾಂಡ್ ಅದು
ಆದ್ರೆ
ಆಮೇಲೆ ನಾವು ಮನೆಗೆ ಹೋದಿಂದ 11 ಗಂಟೆ ಕೆಲ್ಸಕ್ಕೆ ಬರ್ತಾನ.
ಅಲ್ರಿ, ಮುಂದೆ ಹೋಗಿನ ತಪ್ಪಿಸ್ಬಿಡ್ತಾನ.
ಬೈಕ್ ತೊಗೊಂಡು ನಾ ಹೆಂಗೆ ತಿರ್ಗ್ಬೇಕು ನಾವು ಅವ್ನು ಹುಡ್ಕ್ಯಾಡಕ? ಸೇರೆ ಕುಡ್ದ ಸೇರೆದ ಅಂಗಡಿಯಾಗ ಇರ್ತಾನ, ಅದು ಇಲ್ಲ, ಅಲ್ಲಿ ತೊಗೊಂಡ್ರೆ ಎಲ್ಲಾರು ಹೋಗಿ ತಪ್ಪಿಸ್ಬಿಡ್ತಾನ.
ಬನ್ನಿ ಗಿಡಕ್ಕೆ ಹೋಗಿ.
ಸಮಸ್ಯೆ ಭಾಳ ಐತಿ.
ಸಮಸ್ಯೆ ದೊಡ್ಡ ಸಮಸ್ಯೆ ಐತಿ, ಪರಿಹಾರ ಅದಕ್ಕೆ ಏನಿಲ್ಲ.
ಸರ, ಇದಕ್ಕೆ ಪರಿಹಾರ ಏನ್ರಿ?
ರೈತರ ಪರಿಹಾರ ಯಾವ್ದು ಇಲ್ಲ ಇಲ್ಲ. ಹಂಗ ಬರೀ ಮಾತು ಹೇಳ್ತೀವಿ. ದಿವಸ
ರೈತರಿಗೋಸ್ಕರ ಅದು ಮಾಡ್ತೀವಿ, ಇದು ಮಾಡ್ತೀವಿ, ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರ, ಮುಗಿಗೆ ತುಪ್ಪ ಹೊರ್ತಾರ. ನಿಜವಾದ ಸಮಸ್ಯೆ ರೈತರನ್ನ ಕೇಳ್ಬೇಕಲ್ಲ.
ಇದು ತುಪ್ಪ ಒರ್ಸೋದು ರೀ. ಇದು ವಿಧಾನಸಭಾದೇನು ಮಾತು ಹೇಳ್ತಾರಲ್ಲ, ತುಪ್ಪ ಒರ್ಸೋದು, ಮೂಗಿ ತುಪ್ಪ ಒರ್ಸೋದು ಅಷ್ಟೇ, ಮಾಡೋದು ಸುಳ್ಳು. ಭರವಸೆ ಕೊಡೋದು ಅದು ನೀವು ಈಡೇರ್ಸೋಂಗಿಲ್ಲ ಅದನ್ನ. ಸರ್ಕಾರ ಅಂದ್ರೆ ಯಾವ ಸರ್ಕಾರ, ಇದೇ ಸರ್ಕಾರ ಅಲ್ರಿ, ಯಾವ ಸರ್ಕಾರ ಅದು ಬರೀ ಭರವಸೆ ಕೊಡೋದು, ಈಡೇರ್ಸೋದು ಸುಳ್ಳು. ಈಡೇರ್ಸೋರು ಅವ್ರು ಸಾಯ್ತಾರ, ನಾವು ಉಳಿತೀವಿ. ಈಡೇರ್ಸ್ಬೇಕಲ್ಲ ನಮ್ಮ ರೈತಂದ ಏನು ಈಡೇರಿಸ್ತಾರ ಅವ್ರು? ಈಡೇರ್ಸೋದಿಲ್ಲ ಅವ್ರು. ಯಾವನೋ ರಾಜಕೀಯ ಮಾಡಕ್ಕೆ ಬರ್ಬೇಕಂದ್ರು ಕೇಳ್ರಿ, ಇಲ್ಲಿ ತನ್ನ ಬೆಳವಣಿಗೆಗೆ ಬರ್ತಾನ, ಅವೇನು ಮತ್ತೊಬ್ಬನ ಉದ್ಧಾರ ಮಾಡಕ್ಕೆ ಬರೋದು ಯಾವನೂ ಬರೋದಿಲ್ಲ. ತಾವು ಇನ್ನೂ
ರಾಜಕಾರಣಿ ಮಗ ರಾಜಕಾರಣಿ ಯಾಕ, ರೈತರ ಮಗ ರೈತ ಯಾಕೆ ಆಗ್ಬೇಕು?
ಯಾಕಾಗೋದಿಲ್ಲ ಅಂದ್ರೆ ಇಲ್ಲಿ ಎಲ್ಲೈತೆ ನೋಡ್ರಿ ಪ್ರಾಬ್ಲಮ್. ಇಲ್ಲಿ ಬಿಟ್ಟು ಹೋಗಲ್ಲ ಒಬ್ಬಂಟಿಗಾರ ನಾ ಬಂದೆ ಈಗ ನಾನು ರಾಜಕೀಯ ಮಾಡ್ತೇವೆ ಅಂದ್ರೂ ಅವ್ರಿಗೆ ಮಾರಿ ತೋರ್ಸೋದಾಗೋದಿಲ್ಲ. ನನ್ನ ಮುಕ್ಕಳಿಯರೇ ನನ್ನ ಕೆಲಸ ಆಕತಿ. ಮುಂಜಾನೆ ಬಂದೇವಿ, ಈಗ 2 ಕಪ್ ಚಾ ಕುಡ್ದೇವಿ, 10 ಗಂಟೆ ಆತ. ಹೊಟ್ಟಿಗೆ ಉಪ್ಪು ಹೆಂಗೆ ನಮ್ಮದು? ಮಾಲ್ ಬಿಟ್ಟು ಎಲ್ಲಿ ಹೋಗಿರಿ ನೀವು? ಆತ ಸಂಕಟಕ್ಕೆ ಇಲ್ಲಿ ಮಾರಾಕ ಬಂದಿರ್ತೇವೆ, ರೊಕ್ಕ ಸಂಬಂಧ ಬಂದಿರ್ತೇವೆ ನಾವು. ಮಾಲ್ ಮಾರಿಂದ ಹೋಗಿ ನಾಷ್ಟ ಮಾಡ್ತೇವೆ, 11 ಗಂಟೆ ಆಕತಿ.
ಅಂದ್ರ
ಸರ AC ರೂಮ್ನ್ಯಾಗ ಕುಂತ ವ್ಯವಹಾರ ಮಾಡ್ತಾರ, ಬಿಸಿಲು ಬಡಿಲಂಗ ಅಲ್ರಿ.
ಅವ್ರ
ಮ್ಯಾಲ ಇದ್ದವನ್ ತೆಳಗಿಂದ ಹೆಂಗ ಈಗ ಉಂಡು ಬಂದವನ್ ಕೂಡ ಹಸ್ದಾರ್ ಮಾತಾಡಿದ್ರೆ ಹೆಂಗೆ ಗೊತ್ತಾಕತಿ? ಉಂಡು ಬಂದಿರ್ತಾನ, ನಾ ಹಸ್ತಾನೀಗ ಉಂಡು ಬಂದವನ್ ಮುಂದೆ ಹೇಳಿದ್ರೆ ಕೇಳ್ತಾನವ, ಕೇಳುದಿಲ್ಲ ಅಲ್ರಿ. ನಾವು ನೀವು ಅಷ್ಟಕ್ಕೂ ರೈತರು ಅದನ್ನ ಮಾಡಿಬಿಟ್ವಿ ಅಂದ್ರೆ ಅದು ತೀರ್ಥ ತೆಳಗೆ ಬಂದ್ಬಿಡ್ತೈತಿ ಮಾರ್ಕೆಟ್. ಅವಾಗ ನನಗೂ ಸಿಗೋದಿಲ್ಲ, ನಿನಗೂ ಸಿಗೋದಿಲ್ಲ, ಇಬ್ರು ಪರದೇಶಿ ನಾವ ರೈತರೇ ಆಗೋದು. ಮತ್ತು ಸರ ಈಗ ಒಂದು ಬಡ್ಡಿ ತೆಗೆಸ್ಕೊಂಡ್ರೆ ವ್ಯವಹಾರ ಮಾಡಿದ್ವಿ ಅಂದ್ರೆ 10 ರೂಪಾಯಿ 5 ರೂಪಾಯಿ ಬಡ್ಡಿ ಹೆಂಗೆ ಕೊಡ್ತಾರೆ ಈಗ ತಿಳ್ಕೊರಿ ನೀವು. ಅದನ್ನ ತೀರಿಸ್ಬೇಕಂದ್ರೆ ನಮ್ಮ ಜೀವನ ಒತ್ತಿಟ್ಟಾದ್ರೂ ನಾ ಕೊಡಬೇಕಾ? ಈಗ ನಿಮ್ಮಂತೆ ರೊಕ್ಕ ಇಸ್ಕೊಂಡಿರ್ತಾನೆ ನಾ ಒಂದು 50,000 ನನ್ನ ಖರ್ಚಿಗೆ. ಅದನ್ನು ಹೆಂಗಾರು ಜೀವ ಒತ್ತಿಟ್ಟಾದ್ರು ಕೊಡಬೇಕಲ್ಲ ನಾನು ನಿನಗೆ. ಕೊಡ್ಲಿಕ್ಕೆ ಬಿಡ್ತೀಯ ನೀನು? ಬಿಡುದಿಲ್ಲ. ಯಾಕಂದ್ರೆ ಮೊದಲ ಮಾತಾಡಿರ್ತೇವೆ, 5 ರೂಪಾಯಿ ಬಡ್ಡಿ ಹಂಗೆ ತೊಗೊಂಡ್ರೆ ಕೊಡ್ತೇವಪ್ಪ ಅಂತೇಳಿ. ಅದು ಮತ್ತೆ ಜೀವ ಒತ್ತಿ ಇಟ್ಟದಲ್ಲ, ಏನಾದರೂ ಕೊಡೋದ ಅದ. ರೈತರಿಗೆ ಏನು ಕೊಡ್ತಾರೆ ರೀ ಅವ್ರು ಬದ್ನಿಕಾಯಿ ಅಲ್ರಿ? ರೈತರಿಗೆ ಕೊಡ್ಬೇಕಂದ್ರೆ ಸವಲತ್ತು ರಗಡ್ದಾವ್ರಿ, ಸಾವಿರಾರು ಅದಾವ ಅಲ್ರಿ. ರೈತರಿಗೆ ಒಂದು ಸವಲತ್ತು ಐತ್ಯಾ? ಸಾವಿರಾರು ಥರಿಂದ ನಾನಾ ನಮ್ಮನೆ ಚೇಂಜ್ ಅದಾವ. ಬ್ಯಾಂಕ್ ಏರ್ಟೆಲ್ ಲೋನ್ ಕಡಿಮೆ ಮಾಡಿದ್ರೆ ಬಡ್ಡಿ ಪೂರ ಇದು ಮಾಡ್ತಾರೆ. ಮಾಡಂಗಿಲ್ಲ ರೀ, ಯಾರು ಮಾಡೋದಿಲ್ಲ. ಹಂಗೆ ಹೇಳ್ತಾರೆ, ಬಾಯಿ ಮಾತ್ಲಿ ಹೇಳ್ತಾರೆ, ಯಾರು ಮಾಡೋದಿಲ್ಲ ರೈತಗೆ. ಆತ ಇದ್ರಾಗ ಏಜ್ ಆತು ಈಗ ನಂದು 45 ವರ್ಷ ಈಗ ನನಗೆ. ಹಾಂ,
ರೈತ ಇದು ಯಾವ ಸರ್ಕಾರ ಬಂದ್ರು ರೈತ ಅನಾಥನೇ ಇರ್ತಾನ.
ಯಾವ ಸರ್ಕಾರನೂ ಅದ ಅನಾಥನ ಅವ. ದೇಶದ ಬೆನ್ನೆಲುಬು ಮುರಿ ಮಟ್ಟ ಹಂಗ ಅವ್ರ ಮುರಿದು ಕೈ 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 ಮ್ಯಾಲಕ್ ಮಾಡಕ್ಕೆ ಬರ್ಲಿಲ್ಲ ಅಂದ್ರೆ ಅವಾಗ ಹೋದ್ ನೋಡವ, ಅಲ್ಲಿ ಮಟ್ಟ ಬೆನ್ನೆಲುಬು ಅನ್ನೋದು ಹಂಗ.